Praise the Lord. Greetings to you all in the name of our Lord and Savior Jesus Christ. Today's Bible verse, First Peter chapter five, verse eight. The devil roams round like a roaring lion looking for someone to devour. ಮೊದಲನೇ ಪೇತ್ರನು ಐದನೇ ಅಧ್ಯಾಯ ಎಂಟನೇ ವಚನ. ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಹೌದು ನನ್ನ ಪ್ರಿಯ ದೇವಜನರೇ, ಸೈತಾನನು ಯಾವ ಸಮಯದಲ್ಲಿ ಯಾರನ್ನ ತನ್ನ ಕಡೆಗೆ ತಿರುಗಿಸಿಕೊಳ್ಳಲಿ ಎಂಬುದಾಗಿ ಹೊಂಚು ಹಾಕುತ್ತಾ ಅವನು ತಿರುಗುತ್ತಾ ಇರುತ್ತಾನೆ. ಈ ರೀತಿ ಒಂದು ದಿವಸ ಅವನು ತಿರುಗಾಡುತ್ತಿರುವಾಗ ಏಸು ಸ್ವಾಮಿಯ ಶಿಷ್ಯನಾದ ಇಸ್ಕರಿಯೋತ ಯೂದನಲ್ಲಿಯೂ ಕೂಡ ಅವನು ಪ್ರವೇಶಿಸಿದನು ಎಂಬುದಾಗಿ ಲೂಕ ಇಪ್ಪತ್ತೆರಡು ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ. ಪ್ರಿಯರೇ, ಏಸು ಸ್ವಾಮಿಯನ್ನ ಮಹಾಯಾಜಕರು ಶಾಸ್ತ್ರಿಗಳು ಹಿಡಿಯಬೇಕು, ಕೊಲ್ಲಬೇಕು ಎಂಬುದಾಗಿ ಆಲೋಚನೆ ಮಾಡಿಕೊಳ್ಳುತ್ತಾ ಇದ್ದರು. ಅಂತ ಒಂದು ಸಂದರ್ಭದಲ್ಲಿ ಸೈತಾನನು ಯೂದನ ಮನಸ್ಸಿನೊಳಗೆ ಹೋಗುತ್ತಾನೆ. ಆಗ ಯೂದನು ಆ ಶಾಸ್ತ್ರಿಗಳ ಹತ್ತಿರ, ಮಹಾಯಾಜಕರ ಹತ್ತಿರ ಹೋಗಿ, ನಾನು ಯೇಸು ಸ್ವಾಮಿಯನ್ನು ಹಿಡಿದುಕೊಡುತ್ತೇನೆ ಎಂಬುದಾಗಿ ಹೇಳ್ತಾನೆ. ಆಗ ಅವರು ಬಹಳ ಸಂತೋಷಪಟ್ಟು ಮೂವತ್ತು ತೊಲ ಬೆಳ್ಳಿಯನ್ನ ತೂಗಿಕೊಟ್ಟರು. ಪ್ರಿಯರೇ, ಕೇವಲ ಮೂವತ್ತು ನಾಣ್ಯಗಳಿಗೆ ನಮ್ಮ ಯೇಸು ಸ್ವಾಮಿಯನ್ನು ಯೂದನು ಮಾರಿಬಿಟ್ಟನು. ಯೂದನು ಗುರುದ್ರೋಹ ಮಾಡಿ ಯೇಸು ಸ್ವಾಮಿಯನ್ನು ಮುತ್ತಿಟ್ಟು ಹಿಡಿದುಕೊಟ್ಟನು. ಪ್ರಿಯರೇ, ಅದೇ ಸೈತಾನನು ಇಂದು ನಮ್ಮನ್ನೂ ಕೂಡ ತನ್ನ ಬಲೆಗೆ ಸೆಳೆದುಕೊಳ್ಳಲು ಪ್ರಯತ್ನಿಸ್ತಾ ಇದ್ದಾನೆ. ಗರ್ಜಿಸುವ ಸಿಂಹದ ಉಪಾಧಿಯಲ್ಲಿ ಅವನು ಹುಡುಕುತ್ತಾ ಇದ್ದಾನೆ. ಯೂದನ ಬಗ್ಗೆ ಸ್ವಲ್ಪ ನೋಡಿಕೊಳ್ಳೋಣ. ಯೂದನು ಯೇಸು ಸ್ವಾಮಿಯ ಶಿಷ್ಯನಾಗಿದ್ದನು. ಅಪೋಸ್ತಲರಾದಂಥ ಆ ಹನ್ನೆರಡು ಜನರಲ್ಲಿ ಒಬ್ಬನನ್ನಾಗಿ ಯೇಸು ಸ್ವಾಮಿಯು ಅವನನ್ನು ಆರಿಸಿಕೊಂಡಿದ್ದರು. ಯೇಸು ಸ್ವಾಮಿಯು ಅವನನ್ನು ಬಹಳವಾಗಿ ಪ್ರೀತಿ ಮಾಡಿದರು. ಅವನ ಜೀವಿತದಲ್ಲಿ ಆಶೀರ್ವಾದಗಳನ್ನು ಕೊಟ್ಟರು. ಆದರೆ ಅವನು ಅದ್ಯಾವುದನ್ನೂ ನೆನೆಸಲಿಲ್ಲ. ನಮ್ಮ ಯೇಸು ಸ್ವಾಮಿಯನ್ನು ಮಾರಿಬಿಟ್ಟನು ಪ್ರಿಯರೇ. ಯಾಕೆಂದರೆ ದ್ರವ್ಯಾಶೆಗೋಸ್ಕರ, ಹಣದ ಆಶೆಗೋಸ್ಕರ. ದ್ರವ್ಯಾಶೆಯು ಸಕಲ ಕೇಡುಗಳ ಬೇರು ಎಂಬುದಾಗಿ ದೇವರ ವಾಕ್ಯ ತಿಳಿಸಲ್ಪಡ್ತದೆ. ಈ ರೀತಿ ಅವನು ಹಣದ ಮೇಲೆ ಆಸೆ ಇಟ್ಟದ್ರಿಂದ ಅವನು ಕಳ್ಳತನ ಮಾಡಿದನು, ದೇವದೂಷಣೆ ಮಾಡಿದನು, ಸ್ವಾಮಿ ದ್ರೋಹಕ್ಕೆ ಒಳಗಾದನು, ಕಡೆಗೆ ಸ್ವಘಾತಕ್ಕೆ ಒಳಪಟ್ಟನು ಪ್ರಿಯರೇ. ಹೌದು, ಯೇಸು ಸ್ವಾಮಿಯನ್ನು ಹಿಡಿದುಕೊಟ್ಟಾಗ, ಯೇಸು ಸ್ವಾಮಿಯನ್ನು ಅವರು ಶಿಲುಬೆಗೆ ಹಾಕಲು ಕರೆದುಕೊಂಡು ಹೋಗುತ್ತಿರುವಾಗ ಅದನ್ನು ನೋಡಿದ ಯೂದನು ನೇಣು ಹಾಕಿಕೊಂಡು ತನ್ನ ಪ್ರಾಣವನ್ನು ಕಳೆದುಕೊಂಡನು. ಯೇಸು ಸ್ವಾಮಿಯ ಪಾದಗಳಿಗೆ ಮರಿಯಳು ಒಂದು ಸುಗಂಧ ತೈಲದ ಭರಣಿಯನ್ನು ತಂದು ಸುರಿದಾಗ ಇವನು ಹೇಳ್ತಾನೆ, ಆ ಸುಗಂಧ ತೈಲದ ಬೆಲೆ ಮುನ್ನೂರು ಹಣ ಎಂಬುದಾಗಿ ಕಟ್ಟುತ್ತಾನೆ. ಇದನ್ನ ಮುನ್ನೂರು ಹಣಕ್ಕೆ ಮಾರಿ ಬಡವರಿಗೆ ಕೊಡಬಹುದಾಗಿತ್ತಲ್ಲ ಎಂಬುದಾಗಿ ಹೇಳ್ತಾನೆ. ಕೇವಲ ಒಂದು ಸುಗಂಧ ತೈಲದ ಹಣ ಮುನ್ನೂರು ರೂಪಾಯಿಗೆ ಬೆಲೆ ಕಟ್ತಾನೆ. ಆದರೆ ನಮ್ಮ ರಕ್ಷಕನು, ಜಗದ್ರಕ್ಷಕನು ಮತ್ತು ತನ್ನನ್ನೂ ಕೂಡ ಉಂಟು ಮಾಡಿದಾತನು, ತನ್ನನ್ನು ಪ್ರೀತಿಸಿದಾತನು, ತನ್ನನ್ನು ಶಿಷ್ಯರಾಗುವುದಕ್ಕೆ ಆರಿಸಿಕೊಂಡಾತನ ಬೆಲೆ ಕೇವಲ ಮೂವತ್ತು ರೂಪಾಯಿಗಳಿಗೆ ಅವನು ಮಾರಿಬಿಟ್ಟನು ಪ್ರಿಯರೇ. ನಮ್ಮ ಯೇಸು ಸ್ವಾಮಿಯ ಬೆಲೆ ಎಷ್ಟೆಂದು ಅವನಿಗೆ ತಿಳಿಯದೆ ಹೋಯಿತು.
ಯಾಕೆಂದರೆ ಅವನ ಕಣ್ಣುಗಳು, ಅವನ ಬುದ್ಧಿ ದ್ರವ್ಯಾಶೆಯಿಂದ ಕುರುಡಾಗಿತ್ತು. ಪ್ರಿಯರೇ, ನಮ್ಮ ಯೇಸು ಸ್ವಾಮಿ ನಮ್ಮನ್ನು ಕೂಡ ಆರಿಸಿಕೊಂಡಿದ್ದಾರೆ, ನಮ್ಮನ್ನ ತನ್ನ ಮಕ್ಕಳನ್ನಾಗಿ ಸ್ವೀಕರಿಸಿಕೊಂಡಿದ್ದಾರೆ, ನಮ್ಮ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳನ್ನು ಮಾಡಿದ್ದಾರೆ. ನಾವು ಇಂದು ಆತನಿಗಾಗಿ ಏನು ಮಾಡುತ್ತಾ ಇದ್ದೇವೆ? ಯೂದನಂತೆ ನಾವು ಗುರುದ್ರೋಹ ಮಾಡುತ್ತಾ ಇದ್ದೇವಾ? ಯೇಸು ಸ್ವಾಮಿಯನ್ನ ಬಿಟ್ಟು ನಾವು ಮೂರ್ತಿ ಪೂಜೆ ಮಾಡುತ್ತಾ ಇದ್ದೇವಾ? ಇತರ ದೇವರುಗಳ ಹಿಂದೆ ಹೋಗುತ್ತಾ ಇದ್ದೇವಾ? ನಮ್ಮ ಯೇಸು ಸ್ವಾಮಿಯನ್ನ ನೋಯಿಸ್ತಾ ಇದ್ದೇವಾ? ಇಂದು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ ಪ್ರಿಯರೇ. ಸೈತಾನನು ನಮ್ಮ ಹೃದಯದೊಳಗೆ ಹೋಗದಂತೆ ಯಾವಾಗಲೂ ನಮ್ಮ ಹೃದಯದಲ್ಲಿ ಯೇಸುವನ್ನ ಇಟ್ಟುಕೊಳ್ಳೋಣ, ದೇವರ ವಾಕ್ಯವನ್ನು ಇಟ್ಟುಕೊಳ್ಳೋಣ. ಸೈತಾನನು ಶೋಧಿಸುವಾಗ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿದುಕೊಂಡು ಅವನನ್ನು ಓಡಿಸಿ ಬಿಡೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ನೀವು ನಮ್ಮ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳನ್ನು ಮಾಡಿದ್ದೀರಿ ದೇವ, ನಿಮಗೆ ಸ್ತೋತ್ರ. ನಮ್ಮನ್ನು ನಿಮ್ಮ ಮಕ್ಕಳಾಗಿ ಸ್ವೀಕರಿಸಿದ್ದೀರಿ ದೇವ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಈ ಲೋಕದ ದ್ರವ್ಯಾಶೆಯಿಂದಾಗಿ ಸ್ವಾಮಿ ನಿನ್ನನ್ನು ಬಿಟ್ಟು ನಾವು ಹೋಗದಂತೆ ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ಸಹಾಯ ಮಾಡ್ರಿ ಕರ್ತನೆ. ನಿನ್ನ ಶಿಷ್ಯರಾಗುವಂತೆ ನಮಗೆ ಸಹಾಯ ಮಾಡು ಸ್ವಾಮಿ. ನಮ್ಮನ್ನು ನಮ್ಮ ಪಾಪದಿಂದ ಬಿಡಿಸುವುದಕ್ಕಾಗಿ ನೀವು ಪೂರ್ಣ ಕ್ರಯವನ್ನು ಕೊಟ್ಟಿದ್ದೀರಿ ದೇವ. ನಿಮ್ಮ ಪರಿಶುದ್ಧ ರಕ್ತವನ್ನು ಸುರಿಸಿದ್ದೀರಿ ಸ್ವಾಮಿ. ನಿಮ್ಮನ್ನು ನೀವು ಮಾರಿಕೊಂಡಿದ್ದೀರಿ ದೇವ. ಇದನ್ನು ನಾವು ಗ್ರಹಿಸಿಕೊಂಡು ನಿಮ್ಮ ಸ್ವಾಧೀನಕ್ಕೆ ಬಂದು ಸಂಪೂರ್ಣವಾಗಿ ನಿಮಗೆ ಒಪ್ಪಿಸಿಕೊಟ್ಟು ಜೀವಿಸಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.